ನಮಸ್ಕಾರ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ. ಬನ್ರಿ, ಇವತ್ತಿನ ವಿಷಯ ಬಗ್ಗೆ ನಾವು ಚರ್ಚೆ ಮಾಡ್ತೀವಿ ಅಂದ್ರೆ ಇವತ್ತು ಬ್ರೇಕಿಂಗ್ ನ್ಯೂಸ್ ಇದೆ ಏನೇನೆಲ್ಲ ಮತ್ತು ಭಾರತ ಪ್ಲೇಯಿಂಗ್ ಯಾವ ರೀತಿಯಾಗಿ ಆಗಿದೆ, ಹಾಗೆಯೇ ವಿರಾಟ್ ಕೊಹ್ಲಿ ಯಾಕೆ ಭಯ ಪಡ್ತಾ ಇದ್ದಾರೆ, ಸಂಪೂರ್ಣ ಮಾಹಿತಿ ನಿಮ್ ಜೊತೆ ಚರ್ಚೆ ಮಾಡ್ಲಿದ್ದೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನ್ ಮಾಡ್ತೀರಾ ಅಂದ್ರೆ ವಿಡಿಯೋ ಕೊನೆವರೆಗೂ ನೋಡ್ರಿ, ಲೈಕ್ ಕೊಡ್ರಿ, ಸಬ್ಸ್ಕ್ರೈಬ್ ಆಗ್ರಿ, ಸಪೋರ್ಟ್ ಮಾಡಿದ್ರೆ ಲೈವ್ ಆಗಿ ವಿಡಿಯೋ ತರಕಾಗುತ್ತೆ ಅಂತ ಹೇಳ್ಬೋದಾಗಿದೆ. ಸ್ನೇಹಿತರೆ, 2024ರ T20 World Cup ನಲ್ಲಿ ಸಖತ್ತಾಗಿ ನಮ್ಮ ಭಾರತ ತಂಡ ಇವಾಗ Afghanistan ವಿರುದ್ಧ ಈ super 8 ನ ಮೊದಲ ಪಂದ್ಯ ಆಡ್ತಾ ಇದ್ದಾರೆ. ಇವಾಗ ಒಟ್ಟಾರೆಯಾಗಿ 3 ಪಂದ್ಯ, ಒಂದು Afghanistan, ಒಂದು ಬಾಂಗ್ಲಾ, ಒಂದು ಆಸ್ಟ್ರೇಲಿಯಾ ವಿರುದ್ಧ ಇದೆ. ಹಾಗಾಗಿ 3 ಪಂದ್ಯ ಗೆಲ್ಬೇಕಾಗುತ್ತೆ ಸೆಮಿಫೈನಲ್ ಹೋಗ್ಬೇಕಾದ್ರೆ ನಮ್ಮ ಭಾರತ ತಂಡಕ್ಕೆ. ಇಲ್ಲಿ ಹರ್ಭಜನ್ ಸಿಂಗ್ ಅವರು ಹೇಳಿದ ಪ್ರಕಾರ ಭಾರತಕ್ಕೆ ಸಖತ್ತಾಗಿ ಡೇಂಜರ್ ಆದಂತ ತಂಡ ಅಂದ್ರೆ Afghanistan ಮಾತ್ರ ಅಂತ ಹೇಳ್ತಾ ಇದಾರೆ. Afghanistan ಒಂದು ಗೆದ್ರೆ ನಾವು 2 ಪಂದ್ಯ ಗೆಲ್ತೀವಿ ಅಂತ ಯಾರು ಹರ್ಭಜನ್ ಸಿಂಗ್ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಯಾಕಂದ್ರೆ ಇಲ್ಲಿ ರಶೀದ್ ಖಾನ್, ನಬಿ ಅವರು ಸಖತ್ತಾದಂತ ಬಾಲಿಂಗ್ ಕೂಡ ಮಾಡ್ತಾರೆ, ಹಾಗೆ ಬ್ಯಾಟಿಂಗ್ ಕೂಡ ಮಾಡ್ತಾರೆ. ಮತ್ತೆ ಫೋರ್ಕಿ ಇದ್ದಾರೆ, ಮತ್ತೆ ಅದ್ಭುತವಾದಂತ ಗುರ್ಬಾಜ್ ಕೂಡ ಇದ್ದಾರೆ. ಎಲ್ಲರೂ ಕೂಡ ಸಖತ್ತಾಗಿ ಆಡ್ತಾ ಇದ್ದಾರೆ. ಇಲ್ಲಿವರೆಗೂ ಒಂದು ಅದ್ಭುತವಾದ ಪ್ರದರ್ಶನ ಕೊಡ್ತಾ ಇದ್ದಾರೆ. ಹಾಗಾಗಿ ಭಾರತ ಇವರ ವಿರುದ್ಧ ಒಂದು ನೋಡಿ ಆಡ್ಬೇಕಂತ ಹರ್ಭಜನ್ ಸಿಂಗ್ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ವಿರಾಟ್ ಕೊಹ್ಲಿಗೆ ಯಾಕೆ ಭಯ ಅಂದ್ರೆ ವಿರಾಟ್ ಕೊಹ್ಲಿ ಅವರು ಸಖತ್ತಾಗಿ 3 ಪಂದ್ಯದಲ್ಲಿ ಫೇಲ್ ಆಗಿದ್ದಾರೆ. ಮೊದಲ ಹಂತದಲ್ಲಿ T20 World Cup ನಲ್ಲಿ ಮೊದಲ ಹಂತದಲ್ಲಿ 3 ಪಂದ್ಯಕ್ಕೂ ಕೂಡ ಒಂದು ಫೇಲ್ ಆಗಿದ್ದಾರೆ. USA ವಿರುದ್ಧ ಫೇಲ್ ಆಗಿದ್ದಾರೆ, ಪಾಕಿಸ್ತಾನ ವಿರುದ್ಧ ಫೇಲ್ ಆಗಿದ್ದಾರೆ, ಹಾಗೇನೆ ಕೆನಡಾ ವಿರುದ್ಧ ಕೂಡ ಒಂದು ಮಳೆಯಿಂದ ರದ್ದಾಯಿತು. ಮತ್ತೊಂದು ಪಂದ್ಯ ಅಂದ್ರೆ ಮತ್ತೆ ಐರ್ಲೆಂಡ್ ವಿರುದ್ಧ ಕೂಡ ಒಂದು ಫೇಲ್ ಆಗಿದ್ದಾರೆ. ಹಾಗಾಗಿ ನಮ್ಮ ಭಾರತ ತಂಡ ಒಂದು ಅವರಿಗೆ ಏನ್ ಭಯಪ್ಪ ಅಂದ್ರೆ ಓಪನಿಂಗ್ ಸ್ಥಾನ ಬೇರೆಯವರಿಗೆ ಕೊಟ್ಟು ಮತ್ತೆ ಮೂರನೇ ಸ್ಥಾನಕ್ಕೆ ಇವರಿಗೆ ಆಡಿಸ್ಬೇಕು ಅಂತ ಕೂಡ ಕೆಲವೊಬ್ರು ಹೇಳಿದ್ದಾರೆ. ಹಾಗಾಗಿ ವಿರಾಟ್ ಕೊಹ್ಲಿ ಅವರು ಓಪನಿಂಗ್ ಸ್ಥಾನ ಇಟ್ಕೋಬೇಕಂತ ಒಂದು ಸಖತ್ತಾದಂತ ಜಸ್ಪ್ರೀತ್ ಬುಮ್ರಾ ಅವರಾಗಿರ್ಬೋದು, ರವೀಂದ್ರ ಜಡೇಜಾ ಆಗಿರ್ಬೋದು, ಹಾಗೇನೆ ಅರ್ಷದೀಪ್ ಸಿಂಗ್ ಕೂಡ ಆಗಿರ್ಬೋದು, ಇವ್ರ ವಿರುದ್ಧ ಅದ್ಭುತವಾದಂತ ಪ್ರದರ್ಶನ ಪ್ರಾಕ್ಟೀಸ್ ಕ್ಯಾಂಪ್ ಅಲ್ಲಿ ಪ್ರದರ್ಶನ ಕೊಡ್ತಾ ಇದ್ದಾರೆ. ಅವ್ರು ಬಾಲಿಂಗ್ ಮಾಡ್ತಾ ಇದ್ದಾರೆ, ಇವ್ರು ಬ್ಯಾಟಿಂಗ್ ಕೂಡ ಒಂದು ಪ್ರದರ್ಶನ ಮಾಡ್ತಾ ಇದ್ದಾರೆ, ಮೆಹನತ್ ಮಾಡ್ತಾರೆ, ಕಷ್ಟ ಪಡ್ತಾ ಇದಾರೆ ಕೂಡ ಈ ಭಯದಿಂದ ಕಷ್ಟ ಪಡ್ತಾ ಇದ್ದಾರೆ. ಯಾಕಂದ್ರೆ Afghanistan ವಿರುದ್ಧ ಒಳ್ಳೆ ರೀತಿಯಾಗಿ ಬ್ಯಾಟಿಂಗ್ ಆಡ್ಬೇಕಂತ ಅವ್ರ ಮನದಲ್ಲಿ ಇದೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗಾಗಿ ಈ ರೀತಿಯ ಒಂದು ವಿರಾಟ್ ಕೊಹ್ಲಿ ಭಯ ಪಡ್ತಾ ಇದ್ದಾರೆ. ಹಾಗೆ ಇನ್ನೊಂದು ಭಾರತ ಒಂದು ಪ್ಲೇಯಿಂಗ್ ನಲ್ಲಿ ಯಾರ್ಯಾರು ಅಂದ್ರೆ ಮೊದಲನೇದಾಗಿ ರೋಹಿತ್ ಶರ್ಮಾ ಇರ್ತಾರೆ. ರೋಹಿತ್ ಶರ್ಮಾ ಜೊತೆ ವಿರಾಟ್ ಕೊಹ್ಲಿ ಎಂದಿಗಂತೆ ಆಡ್ತಾರೆ. ಯಾಕಂದ್ರೆ IPL ನಲ್ಲಿ ಸಖತ್ತಾದಂತ ಆಟಗಾರ, ಇವರು ಓಪನಿಂಗ್ ಮಾಡ್ತಾರೆ. ಮೂರನೇ ಸ್ಥಾನಕ್ಕೆ ಋಷಭ್ ಪಂತ್ ಇದ್ದಾರೆ. ಋಷಭ್ ಪಂತ್ ಅಂತ ಹೇಳ್ಬೇಡ್ರಿ, ಯಾಕಂದ್ರೆ ಆ ರೀತಿಯಾಗಿ ಆ ರೇಂಜ್ಗೆ ಬ್ಯಾಟಿಂಗ್. ಹಾಗೇನೆ ನಾಲ್ಕನೇ ನಂಬರ್ಗೆ ಸೂರ್ಯಕುಮಾರ್ ಯಾದವ್ ಇದ್ದಾರೆ. ಸೂರ್ಯಕುಮಾರ್ ಯಾದವ್ ಒಂದು ಸಂದರ್ಭಕ್ಕೆ ಒಂದು ಅದ್ಭುತವಾದಂತ ಪ್ರದರ್ಶನ ಕೊಟ್ಟು ಗೆಲುವು ತಂದು ಕೊಟ್ಟಿದ್ದಾರೆ ಅಂತ ಕೂಡ ಹೇಳಬಹುದಾಗಿದೆ. ಹಾಗಾಗಿ ಅದ್ಭುತವಾದಂತ ಪ್ರದರ್ಶನ ಕೊಡ್ತಾ ಇದ್ದಾರೆ ಸೂರ್ಯಕುಮಾರ್ ಯಾದವ್. ಹಾಗೇನೆ ಐದನೇ ಸ್ಥಾನಕ್ಕೆ ಹಾರ್ದಿಕ್ ಪಾಂಡ್ಯ ಇದ್ದಾರೆ. ಆರನೇ ಸ್ಥಾನಕ್ಕೆ ಶಿವಮ್ ದುಬೆ ಇದ್ದಾರೆ. ಶಿವಮ್ ದುಬೆ ಬದಲಿಗೆ ಸಂಜು ಸ್ಯಾಮ್ಸಂಗ್ ಅವರು ಒಳಗಡೆ ಬಂದ್ರು ಬರ್ಬೋದು. ಯಾಕಂದ್ರೆ ಶಿವಮ್ ದುಬೆ ಅವರು ಬಾಲಿಂಗ್ ಮಾಡ್ತಾ ಇಲ್ಲ, ಅದಕ್ಕಾಗಿ ಬ್ಯಾಟಿಂಗ್ ಸ್ಟ್ರಾಂಗೆಸ್ಟ್ ಆಗಬೇಕಂತ ಒಂದು ಸಂಜು ಸ್ಯಾಮ್ಸಂಗ್ ಅವರು ಒಳಗಡೆ ತಂದವರು ತರಬಹುದು ಅಂತ ಒಂದು ಚೇಂಜಸ್ ಆಗುತ್ತೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗೇನೆ ರವೀಂದ್ರ ಜಡೇಜಾ ಮತ್ತು ಅದ್ಭುತವಾದಂತ ಪ್ರದರ್ಶನ ಕೊಡ್ತಾರೆ ಅಕ್ಷರ್ ಪಟೇಲ್ ಅವರು. ಇವು ಎರಡು ಆಟಗಾರರು ಆಲ್ರೌಂಡರ್ ಅವರು, ಎರಡು ಸ್ಪಿನ್ ಡಿಪಾರ್ಟ್ಮೆಂಟ್ ಭಾಗವಹಿಸ್ತಾರೆ. ಇಲ್ಲಿ ಅಕ್ಷರ್ ಪಟೇಲ್ ಹೋದ್ರೆ ಇಲ್ಲಿ ಕುಲ್ದೀಪ್ ಯಾದವ್ ಬರ್ತಾರೆ. ಯಾಕಂದ್ರೆ ಬ್ಯಾಟಿಂಗ್ ಎಬಿಲಿಟಿ ಒಂದು ಅಕ್ಷರ್ ಪಟೇಲ್ ಅವರ ಹತ್ರ ಇದೆ ಅಂತ ಅವರನ್ನು ಇಟ್ಕೊಂಡಿದ್ದಾರೆ. ಹಾಗೇನೆ ಬೌಲಿಂಗ್ ವಿಭಾಗದಲ್ಲಿ ನೋಡ್ಬೇಕಾದ್ರೆ ಅರ್ಷದೀಪ್, ಸಿರಾಜ್ ಮತ್ತು ಬುಮ್ರಾ ಈ ಮೂರು ಆಟಗಾರರಂತೂ ಇದ್ದೇ ಇರ್ತಾರೆ. ಈ ಮೂರು ಆಟಗಾರರನ್ನು ಬೆಳೆಯಕ್ಕಾಗಲ್ಲ. ಹಾಗಾಗಿ ಮೂರು ಆಟಗಾರರು ಮತ್ತೆ ಪ್ಲೇಯಿಂಗ್ ಅನ್ನು ಸೃಷ್ಟಿ ಮಾಡ್ಕೊಂಡಿದ್ದಾರೆ. ಈ ರೀತಿಯಾಗಿ ನಿಮ್ಮ ಅಭಿಪ್ರಾಯದ ಪ್ರಕಾರ ಸಂಜು ಸ್ಯಾಮ್ಸಂಗ್ ಅವರು ಬೆಸ್ಟಾ ಅಥವಾ ಮತ್ತೆ ಶಿವಮ್ ದುಬೆ ಅವರು ಬೆಸ್ಟಾ ಎಂಬುದು ಕೂಡ ಕಮೆಂಟ್ ಮಾಡ್ರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿರಿ, ಸಪೋರ್ಟ್ ಮಾಡ್ರಿ. ಧನ್ಯವಾದಗಳು. ಸಿಗೋಣ್ರಿ ಮುಂದಿನ. ಬಾಯ್ ಬಾಯ್.